ಸ್ನೇಹಿತರೆ, ನಿಜಕ್ಕೂ Rohit Sharma ಅವರು ಬಹಳ ಒಳ್ಳೆ ಮನಸ್ಸಿನ ಆಟಗಾರ. ಏಕೆಂದರೆ ಮುಂಬೈ ತಂಡವನ್ನು ಗೆಲ್ಲಿಸದಿದ್ದರೂ ಕೂಡ Rohit Sharma ಅವರು ಶತಕವನ್ನು ಬಾರಿಸಿದ ನಂತರ ತನ್ನ ಸೀನಿಯರ್ ಆಟಗಾರನಾಗಿರುವ MS Dhoni ಅವರಿಗೆ ಗೌರವ ನೀಡುವ ಮೂಲಕ ಕಾಲು ಮುಗಿದು ಆಶೀರ್ವಾದ ಪಡೆದರು. ನಡು ಮೈದಾನದಲ್ಲಿ ಈ ದೃಶ್ಯವನ್ನು ನೋಡಿ ನೀತಾ ಅಂಬಾನಿ, ಸಚಿನ್ ತೆಂಡೂಲ್ಕರ್ ಹಾಗೂ Rohit Sharma ಅವರ ಪತ್ನಿಯವರು ಕೂಡ ಶಾಕ್ ಆದರು. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ Rohit Sharma ಹಾಗೂ MS Dhoni ಯಲ್ಲಿ ಯಾರು ಐಪಿಎಲ್ ನ ಗ್ರೇಟ್ ಕ್ಯಾಪ್ಟನ್ ಮತ್ತು ಉತ್ತಮವಾದ ಬ್ಯಾಟ್ಸ್ಮನ್ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಹಾರೋಚಕವಾದ ಪಂದ್ಯವನ್ನು ಚೆನ್ನೈ ಮತ್ತು ಮುಂಬೈ ನಡುವೆ ಆಡಲಾಯಿತು ಮತ್ತು ಈ ಪಂದ್ಯದಲ್ಲಿ ನಾಯಕರಾಗಿ ತಮ್ಮ ತಂಡವನ್ನು ಐಪಿಎಲ್ ನಲ್ಲಿ ಐದು ಬಾರಿ ಚಾಂಪಿಯನ್ ಮಾಡಿರುವ Rohit Sharma ಹಾಗೂ MS Dhoni ಅವರು ಬಹಳ ಉತ್ತಮವಾದ ಪ್ರದರ್ಶನವನ್ನು ನೀಡಿದರು. ಹೌದು ಸ್ನೇಹಿತರೆ, ಒಂದು ಕಡೆ ಚೆನ್ನೈ ತಂಡದಿಂದ ಅಂತಿಮ ಓವರ್ನಲ್ಲಿ ಬ್ಯಾಟಿಂಗ್ ಮಾಡಲು ಬಂದ MS Dhoni ಅವರು ಬಿರುಗಾಳಿಯ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಮುಂಬೈ ತಂಡದ ಕಡೆಯಿಂದ ಬೌಲಿಂಗ್ ಮಾಡಲು ಬಂದ ನಾಯಕ Hardik Pandya ಗೆ ಮೂರು ಎಸೆತಗಳಲ್ಲಿ ಮೂರು ಸಿಕ್ಸರ್ ಅನ್ನು ಬಾರಿಸಿದರು ಮತ್ತು ಕೇವಲ ನಾಲ್ಕು ಎಸೆತಗಳಲ್ಲಿ ಇಪ್ಪತ್ತು ರನ್ಗಳ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿದರು. ಮತ್ತೊಂದು ಕಡೆ ಮುಂಬೈ ತಂಡದ ಬ್ಯಾಟ್ಸ್ಮನ್ಗಳು ಒಬ್ಬರಾದ ನಂತರ ಒಬ್ಬರು ಔಟ್ ಆಗಿ ಪೆವಿಲಿಯನ್ಗೆ ಹೋಗುತ್ತಿದ್ದರೆ ಒಬ್ಬಂಟಿಯಾಗಿ ನಿಂತು Rohit Sharma ಅವರು ಬಿರುಗಾಳಿಯ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಚೆನ್ನೈ ತಂಡದ ಬೌಲರ್ಗಳಿಗೆ ಬೆವರಿಳಿಸಿ ಐದು ಸಿಕ್ಸರ್ ಹಾಗೂ ಹನ್ನೊಂದು ಬೌಂಡರಿಗಳ ಸಹಾಯದಿಂದ ನೂರ ಐದು ರನ್ಗಳ ಭರ್ಜರಿಯಾದ ಶತಕವನ್ನು ಬಾರಿಸಿದರು. ಹಾಗೂ ಪಂದ್ಯ ಮುಗಿದ ನಂತರ MS Dhoni ಅವರು ರೋಹಿತ್ ಶರ್ಮಾಗೆ ಭೇಟಿಯಾಗಲು ಬಂದಾಗ ಭಾವುಕರಾದ Rohit Sharma ಅವರು MS Dhoni ಅವರ ಕಾಲು ಮುಗಿದು ಒಬ್ಬ ಅಣ್ಣನ ಹಾಗೆ ಗೌರವಿಸಿದರು. ನಡು ಮೈದಾನದಲ್ಲಿ ಈ ದೃಶ್ಯವನ್ನು ನೋಡಿ ನೀತಾ ಅಂಬಾನಿ, ಸಚಿನ್ ತೆಂಡೂಲ್ಕರ್ ಹಾಗೂ ಮೈದಾನದಲ್ಲಿ ಕುಳಿತಿದ್ದ Rohit Sharma ಅವರ ಹೆಂಡತಿ ರಿತಿಕಾ ಅವರು ಕೂಡ ಶಾಕ್ ಆದರು. ನಂತರ ಧೋನಿ ಅವರು ಕೂಡ ರೋಹಿತ್ಗೆ ಕಾಲಿಗೆ ಬೀಳದಂತೆ ತಡೆದು ಅಪ್ಪಿಕೊಂಡರು ಮತ್ತು ರೋಹಿತ್ನ ಬೆನ್ತಟ್ಟುವ ಮೂಲಕ ಅಪ್ರಿಶಿಯೇಟ್ ಮಾಡಿದರು. ಸ್ನೇಹಿತರೆ, ಧೋನಿಗೆ ರೋಹಿತ್ ನೀಡಿದ ಗೌರವ ನಿಮಗೂ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ ನಲ್ಲಿ Rohit Sharma ಅವರ ಈ ರೀತಿಯ ದೊಡ್ಡ ಮನಸ್ಸಿಗಾಗಿ ಒಂದು ಹಾರ್ಟ್ ಇಮೋಜಿಯನ್ನು ಕಮೆಂಟ್ ಮಾಡಿ.